ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು 7ನೇ ತರಗತಿಯ ಪದ್ಯ 1 ಹುತ್ತರಿ ಹಾಡು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಕೃತಿಕಾರರ ಪರಿಚಯ. ಹೆಸರು ಶ್ರೀ ಪಂಜೆ ಮಂಗೇಶರಾವ್. ಕಾಲ ಕ್ರಿಸ್ತಶಕ 1874. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ. ಕಾವ್ಯನಾಮ ಕವಿಶಿಷ್ಯ. ಕೃತಿಗಳು ಹುತ್ತರಿಯ ಹಾಡು, ನಾಗರ ಹಾವೆ, ಕೋಟಿ ಚೆನ್ನಯ್ಯ, ಗುಡುಗುಡು ಗುಮ್ಮಟ ದೇವರು, ಮಾತಾಡೋ ರಾಮಪ್ಪ. ಅಧ್ಯಕ್ಷತೆ ಸಾಶ 1934ರಲ್ಲಿ ನಡೆದ 20ನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ, ಕಾವೇರಿಯು ಮುಗಿಲಿನ ಮಿಂಚಿನಂತೆ ಹೊಳೆಯುತ್ತಾಳೆ. ಪ್ರಶ್ನೆ 2, ಸೋಲು ಸಾವರಿಯದವರು ಯಾರು? ಉತ್ತರ, ಕೊಡಗಿನ ಕಡುಗಲಿ ಹಿರಿಯರು ಸೋಲು ಸಾವರಿಯದವರು. ಪ್ರಶ್ನೆ 3, ಕೊಡಗು ಯಾವ ಗಿರಿಯಿಂದ ಯಾವ ಗಿರಿಯ ಪರ್ಯಂತ ಬೆಳೆದಿದೆ? ಉತ್ತರ, ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೂ ಬೆಳೆದಿದೆ. ಪ್ರಶ್ನೆ 4, ಕಾವೇರಿಯ ತವರ್ಮನೆ ಯಾವುದು? ಉತ್ತರ, ಕಾವೇರಿ ತಾಯ ತವರ್ಮನೆ ಈ ಕೊಡಗು ನಾಡು ಅಥವಾ ಈ ಸುಂದರವಾದ ಕೊಡಗು ಕಾವೇರಿ ತಾಯಿಯ ತವರು ಮನೆ. ಪ್ರಶ್ನೆ 5, ಯಾವ ಒಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು? ಉತ್ತರ, ಚಿಮ್ಮಿ ಪಾತೂರೆ ಕೋಲ ಒಯ್ಲಿಗೆ ಕುಣಿವ ಪದ ಹೊರಹೊಮ್ಮಬೇಕು. ಕೆಳಗಿನ ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಎಲ್ಲಿ ಬೋರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನ ಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೋಳ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನು ತಣಿಸಿ ಜನ ಮನ ಒಲದ ಕಳೆ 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 ಕಳವಳು, ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿದೆ ಏಳಿರಿ, ಸುಮ್ಮನಿತ್ತರು ದಟ್ಟಿ ಕುಪ್ಪಸ ಆಡು ಹುತ್ತರಿಗೇಳಿರಿ. ಚಿಮ್ಮಿ ಪಾತುರೆ ಕೋಲ ಒಯ್ಲಿಗೆ ಕುಣಿವ ಪದ ಹೊರಹೊಮ್ಮಲಿ, ಅಮ್ಮೆ ಅರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಭಾಷಾಭ್ಯಾಸ ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ಕನಿಕರ ಕ ಪ್ಲಸ್ ಅ ಕ ನ ಪ್ಲಸ್ ಇ ನಿ ಕ ಪ್ಲಸ್ ಅ ಕ ರು ಪ್ಲಸ್ ಅ ರ ಸಹಕಾರ. ಸ ಪ್ಲಸ್ ಅ ಸ, ಹ ಪ್ಲಸ್ ಅ ಹ, ಕ ಪ್ಲಸ್ ಆ ಕ, ರು ಪ್ಲಸ್ ಅ ರ, ಸಹಕಾರ. ಪರಿಣತಿ. ಪ ಪ್ಲಸ್ ಹ ಪ, ರು ಪ್ಲಸ್ ಇ ರಿ, ನ ಪ್ಲಸ್ ಅ ನ, ತ ಪ್ಲಸ್ ಇ ತಿ, ಪರಿಣತಿ. ಚೇತನ. ಚ ಪ್ಲಸ್ ಎ ಚೆ, ತ ಪ್ಲಸ್ ಅ ತ, ನ ಪ್ಲಸ್ ಅ ನ, ಚೇತನ. ಪ್ರವಾಸ. ಪ ಪ್ಲಸ್ ರ ಪ್ಲಸ್ ಅ ಪ್ರ, ವ ಪ್ಲಸ್ ಆ ವ, ಸ ಪ್ಲಸ್ ಅ ಸ, ಪ್ರವಾಸ. ಭಯಾನಕ. ಬ ಪ್ಲಸ್ ಅ ಭ, ಹ ಪ್ಲಸ್ ಆ ಯಾ, ನ ಪ್ಲಸ್ ಅ ನ, ಕ ಪ್ಲಸ್ ಅ ಕ, ಭಯಾನಕ. ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. ಸ ಪ್ಲಸ್ ಅ ಸ, ರು ಪ್ಲಸ್ ಒ ರೋ, ವು ಪ್ಲಸ್ ಅ ವ, ರು ಪ್ಲಸ್ ಅ ರ, ಸರೋವರ. ಚ ಪ್ಲಸ್ ಅ ಚ, ಳು ಪ್ಲಸ್ ಉ ಳು, ವು ಪ್ಲಸ್ ಅ ವ, ಳು ಪ್ಲಸ್ ಇ ಳಿ, ಚಳುವಳಿ. ರು ಪ್ಲಸ್ ಅ ರ, ಅ ಪ್ಲಸ್ ಅ ಹ, ದ ಪ್ಲಸ್ ಆ the, ರು ಪ್ಲಸ್ ಇ ರಿ, ರಹದಾರಿ. ಜ ಪ್ಲಸ್ ಆ ಜ, ಗ ಪ್ಲಸ್ ರು ಗೃ, ತ ಪ್ಲಸ್ ಇ ತಿ, ಚ ಪ್ಲಸ್ ಆ ಚ, ಜಾಗೃತಿ ಛ. ಅ ಪ್ಲಸ್ ಇ ಈ, ಮ ಪ್ಲಸ್ ಆ ಮ, ಲ ಪ್ಲಸ್ ಅ ಲ, ಯ ಪ್ಲಸ್ ಅ ಯ, ಹಿಮಾಲಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.